ನಮಸ್ಕಾರ, ಇದು Kengeri Vahini. ಹೇಗಿದ್ದೀರಿ ಎಲ್ಲರೂ ಸ್ನೇಹಿತರೆ? ನಟಿ ranyarao ಅಕ್ರಮ ಚಿನ್ನ ಸಾಗಾಟ ಪ್ರಕರಣ ಕುರಿತು ಒಂದಿಷ್ಟು ಮಾಹಿತಿಯನ್ನ ಈ ವಿಡಿಯೋ ಮುಖಾಂತರ ನೀಡುತ್ತಾ ಹೋಗುತ್ತೇನೆ. ನಟಿ ranyarao ಪಟಾಕಿ ಸಿನಿಮಾ, ತಮಿಳ್ ಚಿತ್ರದ ವಾಗ ಮತ್ತು ಮಾಣಿಕ್ಯ ಸಿನಿಮಾದಲ್ಲಿ ಕಾಣಿಸಿಕೊಂಡಿದ್ದ ಓರ್ವ ನಟಿ. ಹಾಗಾದರೆ ಇದು ಹದಿನೈದು ಕೆ ಜಿಯ ಚಿನ್ನದ ಕತೆ ಮತ್ತು ದುಬೈ ಯಾತ್ರೆ, ಇದರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಈ ಮುಖಾಂತರ ನೀಡುತ್ತಾ ಹೋಗುತ್ತೇನೆ. ಮಹತ್ವದ ಬೆಳವಣಿಗೆಯಲ್ಲಿ ಕಂದಾಯ ಗುಪ್ತಚರ ಇಲಾಖೆ ಡಿಆರ್ಐ ranyarao ನಟಿಯನ್ನು ಅರೆಸ್ಟ್ ಮಾಡಿದೆ. ರಾಜ್ಯ ರಾಜಕಾರಣದಲ್ಲಿ ಬಹಳಷ್ಟು ಸುದ್ದಿ ಆಗುತ್ತಿದೆ. ಏಕೆಂದರೆ ಇಬ್ಬರು ಸಚಿವರು ಸಾಥ್ ನೀಡುವುದರ ಬಗ್ಗೆ ಮಾಹಿತಿಯೂ ಕೂಡ ಲಭ್ಯವಾಗಿದೆ. ಅರೆಸ್ಟ್ ಆದ ವೇಳೆ ಓರ್ವ ಸಚಿವರಿಗೆ ಕರೆ ಮಾಡಲು ಕೂಡ ಪ್ರಯತ್ನಿಸಿದ್ದಾರೆ. ಆದರೆ ಡಿಆರ್ಐ ಅಧಿಕಾರಿಗಳು ಫೋನು ಕಿತ್ತುಕೊಂಡಿರುವುದನ್ನು ಕೂಡ ಗಮನಿಸಬಹುದಾಗಿದೆ. ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ranyarao ನಿರ್ದೇಶಕಿ ಆಗಿರುವ ಕಂಪನಿಗೆ ಸುಮಾರು ಹನ್ನೆರಡು ಎಕರೆ ಜಾಗ ಮಂಜೂರು ಮಾಡಲಾಗಿದೆ. ಸದ್ಯ ಕೇಸ್ಗೆ ಸಿಬಿಐ ಎಂಟ್ರಿ ನೀಡಿದೆ. ಯಾವ ಸಚಿವರು ಸಾಥ್ ಕೊಟ್ಟವರೋ, ಯಾವ ಅಧಿಕಾರಿಗಳು ಸಾಥ್ ಕೊಟ್ಟವರೋ ಎನ್ನುವುದು ಗೊತ್ತಾಗಬೇಕಾಗಿದೆ. ಒಂದು ವರ್ಷದಲ್ಲಿ ಇಪ್ಪತ್ತೇಳು ಬಾರಿ ದುಬೈ ಪ್ರವಾಸ, ಹದಿನೈದು ದಿನಗಳಲ್ಲಿ ನಾಲ್ಕು ಬಾರಿ ದುಬೈ ಪ್ರವಾಸ. ದುಬೈ ಪ್ರವಾಸದ ಮರ್ಮ ಕೊನೆಗೂ ಬಯಲಾಗಿದೆ. ನ್ಯಾಯಾಂಗ ಬಂಧನದಲ್ಲಿ ಸದ್ಯ ranyarao ಇದ್ದಾರೆ. ಫ್ಲ್ಯಾಟ್ನಲ್ಲಿಯೂ ಕೂಡ ಕೋಟಿ ಕೋಟಿ ನಗದು ಪತ್ತೆಯಾಗಿದೆ. ಹಿರಿಯ ಪೊಲೀಸ್ ಅಧಿಕಾರಿಯ ಮಗಳು ಮತ್ತು ನಟಿಯಾಗಿ ಗುರುತಿಸಿಕೊಂಡಿರುವ ranyarao ಅಸಲಿಗೆ ಚಿನ್ನದ smuggling ಮಾಡುತ್ತಿದ್ದರು ಎನ್ನುವ ಮಾಹಿತಿ ಕೂಡ ಈಗ ಸದ್ಯಕ್ಕೆ ಲಭ್ಯವಾಗಿದೆ. ಚಿನ್ನದ smuggling ಮಾಡೋಕೆ ಬ್ಲ್ಯಾಕ್ ಮೇಲ್ ಮಾಡಲಾಗಿದೆ ಎಂದು ranyarao ಹೇಳಿಕೊಂಡಿದ್ದಾರೆ. ನನ್ನ ಏನು ತಪ್ಪು ಇಲ್ಲ, ನಾನು ಬರೀ ಹೇಳಿದ ರೀತಿ ಮಾಡಿದ್ದೇನೆ ಎಂದು ಕೂಡ ಹೇಳಿಕೆಯನ್ನು ನೀಡಿದ್ದಾರೆ. ಆದರೆ ತನಿಖೆಯಲ್ಲಿ ಕಮಿಷನ್ಗಾಗಿ ಈ ರೀತಿ ಮಾಡುತ್ತಿರುವುದು ಬಯಲಾಗಿದೆ. ಡಿಜಿಪಿ ರಾಮಚಂದ್ರ ರಾವ್ ಅವರ ಮಲ್ಲ ಮಗಳು ಎಂದು ಕೂಡ ಗೊತ್ತಾಗಿದೆ. ಅನುಮಾನಗಳ ಮೇಲೆ ಸೋಮವಾರ ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ತಡರಾತ್ರಿ ವಶಕ್ಕೆ ಪಡೆಯಲಾಯಿತು. ಹದಿನಾಲ್ಕು ಪಾಯಿಂಟ್ ಎಂಟು ಕೆಜಿ ಚಿನ್ನ ಇರುವುದು ಗೊತ್ತಾಗಿದೆ. ಫ್ಲ್ಯಾಟ್ನಲ್ಲಿ ಕೂಡ ದಾಳಿಯ ನಂತರ ಎರಡು ಪಾಯಿಂಟ್ ಆರು ಕೋಟಿ ಚಿನ್ನ ವಶಕ್ಕೆ ಪಡೆಯಲಾಗಿದೆ. ಒಟ್ಟು ನಗದು ಹಣವೆಲ್ಲ ಸೇರಿದರೆ ಹನ್ನೆರಡು ಪಾಯಿಂಟ್ ಇಪ್ಪತ್ತೇಳು ಕೋಟಿಯಿಂದ ಹದಿನಾಲ್ಕು ಕೋಟಿ ಎಂದು ವರದಿಯಾಗಿದೆ. ತಂದೆಯಾದ ರಾವ್ರವರು ವಿಷಯದಿಂದ ಅಂತರ ಕಾಯ್ದುಕೊಂಡಿದ್ದಾರೆ. ನಾಲ್ಕು ತಿಂಗಳ ಹಿಂದೆ ವಿವಾಹವಾಗಿದ್ದ ಮೇಲೆ ಭೇಟಿಯಾಗಿಲ್ಲ ಮತ್ತು ಪತಿಯ ಬಗ್ಗೆಯೂ ಅವರಿಗೆ ಮಾಹಿತಿಯಿಲ್ಲ ಎಂದು ಹೇಳಿಕೆಯನ್ನು ನೀಡಿದ್ದಾರೆ. ಹದಿನೈದು ದಿನ ನಾಲ್ಕು ಬಾರಿ ದುಬೈಗೆ ಪ್ರವಾಸ ಮತ್ತು ವರ್ಷದಲ್ಲಿ ಇಪ್ಪತ್ತೇಳು ಬಾರಿ ಪ್ರವಾಸ ಡೌಟ್ಗಾಗಿ ಕಾರಣವಾಗಿದೆ. ಒಂದು ಬಾರಿ ಸಾಗಾಣಿಕೆಯಲ್ಲಿ ಹದಿಮೂರರಿಂದ ಹದಿನಾಲ್ಕು ಲಕ್ಷ ದುಡ್ಡು ಗಳಿಸುವುದು ಬಗ್ಗೆಯೂ ಕೂಡ ಮಾಹಿತಿ ಈಗ ಲಭ್ಯವಾಗಿದೆ. ಇತಿಹಾಸದಲ್ಲೇ ಮೊಟ್ಟ ಮೊದಲನೇದಾಗಿ ಈ ಮಟ್ಟಿಗೆ ಚಿನ್ನ ವಶಕ್ಕೆ ಪಡೆಯಲಾಗಿರುವುದು ಕಂಡುಬಂದಿದೆ.
ಕೇವಲ ಒಬ್ಬರೇ ಈ ಮಟ್ಟಕ್ಕೆ ಸಾಧ್ಯವಿದೆಯಾ ಸಾಗಾಟ ಮಾಡುವುದಕ್ಕೆ ಎನ್ನುವ ಪ್ರಶ್ನೆ ಸಹಜವಾಗಿ ಎಲ್ಲರಲ್ಲೂ ಇದ್ದೇ ಇರುತ್ತೆ. ಆದರೆ ಈ ಸದ್ಯದ ಮಾಹಿತಿಯ ಪ್ರಕಾರ ನೋಡುತ್ತಾ ಹೋದರೆ ಸಚಿವರುಗಳು, ಅಧಿಕಾರಿಗಳು ಎಲ್ಲರೂ ಸಾಥ್ ನೀಡುವುದರ ಬಗ್ಗೆ ಕೂಡ ಮಾಧ್ಯಮಗಳಲ್ಲಿ ವರದಿಯಾಗಿದೆ. ಏರ್ಪೋರ್ಟ್ನಲ್ಲಿ ಚೆಕಿಂಗ್ ಎಲ್ಲವೂ ಇರುವುದು ನಮ್ಮೆಲ್ಲರಿಗೂ ಗೊತ್ತೇ ಇರುತ್ತೆ. ಆದರೆ ಇಂಥ ಸಮಯದಲ್ಲಿ ಸಚಿವರು, ಅಧಿಕಾರಿಗಳು ಸಾಥ್ ನೀಡಿದ್ದಾರೆ. ಸೆಕ್ಯೂರಿಟಿ ನೀಡುವ ಮೂಲಕ ಚೆಕ್ಕಿಂಗ್ನಲ್ಲಿ ತಪ್ಪಿಸಲಾಗಿದೆ ಮತ್ತು ನಟಿಯ ಉಡುಪಿನ ಒಳಗೆ ಚಿನ್ನದ ಬಿಸ್ಕೆಟ್ ಸಾಗಾಟ ಮಾಡಲಾಗಿದೆ ಎಂದು ಗೊತ್ತಾಗಿದೆ. ಯಾರು ಈ ಅಧಿಕಾರಿಗಳು, ಯಾರು ಈ ಸಚಿವರು, ಇವೆಲ್ಲವೂ ಅತಿ ಶೀಘ್ರದಲ್ಲಿ ಗೊತ್ತಾಗಬೇಕಾಗಿದೆ. ಸದ್ಯ ಡಿಆರ್ಐ ವಶದಲ್ಲಿ ರನ್ಯಾ ಇದ್ದಾರೆ. ವೀಕ್ಷಕರೇ, ತಮ್ಮ ಅನಿಸಿಕೆಯನ್ನು ಈ ಕಮೆಂಟ್ ಬಾಕ್ಸ್ ಮುಖಾಂತರ ಕಮೆಂಟ್ ಮಾಡಿ ಮತ್ತು ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ ಮತ್ತು ವಿಡಿಯೋನ ತಪ್ಪದೆ ಶೇರ್ ಮಾಡಿ ಮತ್ತು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.